ನಮಸ್ಕಾರ ಕರುನಾಡು.
ಎಲ್ಲಿಗೆ ಬಂದಿದ್ದೀನಿ ಇವತ್ತು?
ಇವತ್ತು ನಾವು ಒಂದು ಜಾತ್ರೆಗೆ ಬಂದಿದೀವಿ ಮಗ.
ಏನ್ ಜಾತ್ರೆ ಇವತ್ತು?
ಇವತ್ತು ರಾಮನಗರದಲ್ಲಿ ಚಾಮುಂಡೇಶ್ವರಿ ಕರಗ ನಡೀತಿದೆ. ಸೊ ನೀನ್ ಯಾವ ತರ ಜಾತ್ರೆಗೆ ಹೋಗಿದ್ಯಾ?
ಹಾ, ಹೋಗಿದ್ದೀನಿ.
ಅರೆ ನಮ್ ಕಡೆ ಜಾತ್ರೆಗೆ ಹೋಗಿದ್ಯಾ?
ಈ ಕಡೆ ಕಡೆ.
ಬನ್ನಿ, ನಿಮ್ಗೂ ಮತ್ತೆ ನಿಮ್ಗೂ ಇಬ್ರು ಜಾತ್ರೆ ತೋರಿಸ್ತೀವಿ ಬನ್ನಿ. ನಮಸ್ಕಾರ ಕರುನಾಡು. ಇವಾಗ ರಾಮನಗರ ಆ, ಏನೋ ಆರ್ಕೆಸ್ಟ್ರಾ ನಡೀತಿದೆ, ಅಲ್ಲಿಗೆ ನೋಡಕ್ಕೆ ಅಂತ ಹೋಗ್ತಾ ಇದೀವಿ. ಮಗ, ಹೆಂಗಿದೆ ಜಾತ್ರೆ ವೈಬ್ಸ್?
ಹಾ, ನೋಡ್ತಾ ಇದೀನಿ, ಇನ್ನ ನೋಡ್ಬೇಕು ಮುಂದೆ.
ಹೆಂಗಿದೆ ವೈಬ್ಸ್?
ವೈಬ್ ಸಕ್ಕತ್ತಾಗೈತೆ.
ರಂಜಿತ್ ಇವನೇ ರಾಮನಗರದವನು, ರಾಮನಗರದ ನೆಕ್ಸ್ಟ್ ಎಂ ಎಲ್ ಎ ಅಂತೆ. ಇವನು ಶ್ರೇಯಸ್ ಅಂತ, ಅವ್ನು ರಂಜಿತ್ ಅಂತ, ರಾಮನಗರದವರು. So let's go. ಇಲ್ಲಿ V V I P pass ಸಿಕ್ಕಿದೆ ನಮಗೆ. ಸೊ ಇವಾಗ ವಿ ವಿ I P pass ಅಲ್ಲಿ ಹೋಗೋಣ. ಪಾಸ್ ತೋರ್ಸು ಮಗ. ಎಸ್, ಹೋಗೋಣ ಬನ್ನಿ. ಆರ್ಕೆಸ್ಟ್ರಾ ರೆಡಿ ಆಗಿದೆ. ಗೇಮ್ ಸೆಕ್ಷನ್ಗೆ ಹೋಗಿ ನಮ್ಮ ಹುಡುಗರನ್ನ ಒಂದ್ ಸ್ವಲ್ಪ ಕೂಳಾಕ್ಸೋಣ ಬನ್ನಿ. ಯಾವ ಗೇಮ್ ಆಡ್ಬೇಕು ಶಿಷ್ಯ ನೀನು?
ಮಚ್ಚ ಇದಾಡೋಣ ಮಚ್ಚ.
ಅದಾಡ್ತೀಯಾ? ನೀನ್ ಯಾವ ಗೇಮ್ ಆಡ್ಬೇಕು ಮಗ?
ಇದನ್ನ ಇದನ್ನೇ ಆಡೋಣ ಫಸ್ಟ್.
ನೀನ್ ಯಾವ ಗೇಮ್ ಆಡೋಣ ಬಾ ಮಚ್ಚ. ಮೆಜಾರಿಟಿ ಚೆಂಬುನ ಬೀಳ್ಸೋದ್ರಿಂದ ಇದೇ ಫಸ್ಟ್ ಗೇಮ್ ಆಡೋಣ. ಯಾರು ಆಡ್ತೀರಾ ಫಸ್ಟ್?
ಮಚ್ಚ ಇಲ್ಲಿರೋ ಆಕಾರದಲ್ಲಿ ನೋಡ್ತಾ ಇದ್ರೆ ಘಟೋತ್ಕಚ ಬೇರೆ ಒಂದ್ ಕಾಣ್ತಾವೆ.
ಫಸ್ಟ್ ನಮ್ ಯಶವಂತ ಆಡ್ತಾನೆ.
ಮಾಡಿದ್ರೆ ಹೊಂಟೋಯ್ತವೆ ಎಲ್ಲ. ಇವನೇ ಹೇಳಿ.
ಫಸ್ಟ್ ನಮ್ ಯಶವಂತ ಆಡ್ತಾನೆ, ಬನ್ನಿ ನೋಡೋಣ. ಹೊಡಿದಾನೆ ನೋಡುವ. ಮಗ, ಏನ್ ಅನ್ಸ್ತಿದೆ ಈ ಕ್ಷಣ ನಿಮ್ಗೆ?
ನೋಡಲ್ಲ, ಮೂರ್ನು ಹೊಡಿತೀನಿ.
ಹಾ, ಹೊಡಿ ಮಗ, ಈ ಮನೆ ದೇವ್ರ ಎನ್ಸ್ಕೊಂಡು. ನಾನೊಂದ್ಸರಿ
ನಮ್ಗಿವೆಲ್ಲ ಆಟ ಅಲ್ಲ.
ಬೈ ಬೈ ಟ್ರೈ ಮಾಡ್ತಾರೆ, ನೋಡೋದ ಈಗ.
ಏನ್ ಅನಿಸ್ತಾ ಇದೆ? ಈ ನಮ್ಮಲ್ಲಿ ನೋವಿದೆ, ದುಃಖ ಇದೆ.
ತೋರ್ಸು, ಎಲ್ಲ ಗೊತ್ತಾಗ್ಲಿ. ಮಳೆ ಕೊಂಡಾಗ್ಲಾ?
ಲಾಸ್ಟ್ ಟೈಮ್ ಫೈವ್ ಬೀಳ್ತಾನೆ ಇಲ್ಲ.
ಜೋರಾಗಿ ಹೊಡಿಯೋ.
ಎರಡ್ ಸತಿ ಟಚ್ ಮಾಡ್ದ, ಮೂರನೇ ಸತಿ ಟಚ್ ಅಲ್ಲ ಹತ್ರಕ್ಕೂ ಹೋಗ್ಲಿಲ್ಲ, ಎಳ್ಕೊಂಡೋಯ್ತು.
ನೆಕ್ಸ್ಟ್ ಟೈಮ್ ಮಗ ನಾನು ಜಾಯಿಂಟ್ ವೀಲ್ ಹೋಗುವ ಅಂತಿದೀವಿ.
ಜಾಯಿಂಟ್
ಹೋಗೋಣ.
खत्म, टाटा, गुड बाय, गया।
ಜಾಯಿಂಟ್ ವೀಲ್ ಆಡ್ತಿ ಆಡಲ್ವಾ?
ಆರಂಭ ಆಯ್ತು ನಿಜ.
ಇವನು ತುಂಬಾ ಧೈರ್ಯವಂತ, ಜಾಯಿಂಟ್ ವೀಲ್ ಆಡ್ತಾನೆ ಇವಾಗ.
ಲಾಸ್ಟ್ ಟೈಮ್ ಬೇರೆ ಕಳ್ಸ್ಕೊಂಡ್ ಬಿದ್ದೋಗಿತ್ತು.
ಮೂರ್ ಜನ ಮೂರ್ ಜನ ಹುಮ್ಮಸ್ ಇರ್ಬೇಕು ನಡಿ.
ಇಲ್ಲ ಆಡ್ಕೊ ಹೋಗೋಣ, ಆಡ್ಕೊ.
ಏಯ್, ಫಸ್ಟ್ ಗೇಮ್ ಸತ್ತೋಗುವ. ನಮ್ ಬ್ರೋ ಇವಾಗ ಜಾಯಿಂಟ್ ವೀಲ್ ಸ್ಪಾನ್ಸರ್ ಮಾಡ್ತಾನೆ. ಅಲ್ಲಿ ಫೋನ್ ಪೇ ಇಲ್ದಿರೋ ಕಾರಣ ಇಲ್ಲಿ ಫೋನ್ ಪೇ ಮಾಡಿದ್ರೆ ಕ್ಯಾಶ್ ಕೊಡ್ತಾರಂತೆ. ಮಾಡೋ ಫೈವ್ ಹಂಡ್ರೆಡ್ ಮಾಡೋ. ಹತ್ತು ರೂಪಾಯಿ ನಿಮ್ದ ಬ್ರೋ. ಇದಕ್ಕೊಂದು ಸಾಲ್ ಬರ್ದೀನಿ, ಪೇಮೆಂಟ್ ಗಾಗಿ ಪರದಾಟ, ನೆಟ್ವರ್ಕ್ ಗಾಗಿ ಹುಡುಕಾಟ. ಐನೂರ ಹತ್ತು ರೂಪಾಯಿ ಕೊಟ್ಟಿ ಐನೂರು ರೂಪಾಯಿ ಕೊಟ್ಟಿದ್ದೆ, ಏನಿಸ್ತಿದೆ?
ತುಂಬಾ ಖುಷಿ ಆಗ್ತಿದೆ.
ಇಲ್ಲಿ ಜಾತ್ರೆ ಹೆಂಗ್ ನಡೀತಿದೆ ಅಂದ್ರೆ, ಐನೂರು ರೂಪಾಯಿ ಬೇಕು ಅಂದ್ರೆ ಐನೂರ ಹತ್ತು ರೂಪಾಯಿ ಪೇ ಮಾಡಿ. ಅವಾಗ ಬೈ ಒನ್ ಗೆಟ್ ಒನ್ ಏನಿಲ್ಲ ಇಲ್ಲಿ.
On the top. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try, 'cause when I
ಏ ತುಂಬಾ ಖುಷಿ ಆಯ್ತಾ ಕಣಪ್ಪ. ಅವನೇನೋ ಏನ್ ಕಾರ್ ಹೋಯ್ತಾವನ ಹಂಗ್ ಕೂತಾವ್ನಲ್ಲ, ಕಾಸಿಟ್ ಹಾಕೋತಾವನಲ್ಲ ಓಡ್ಸಕ್ಕೆ.
ನೋಡಿ ಬ್ರೋ, ಇವ್ರು ಯಾರೋ ಜಿ ಟಿ ಎ ಫ್ಯಾನ್ ಇರ್ಬೇಕು.
ಎಂಜಾಯ್ ಮಾಡ್ತಾ ಇದೀವಿ, ಆದ್ರೆ ಕೆಳಗ್ ನೋಡಕ್ ಆಯ್ತಾ ಇಲ್ಲ ಕಣ್ಣಲ್ಲಿ.
ಒಂದ್ಸಲಿ ಅಭ್ಯಾಸ ಆಗುತ್ತೆ.
ಈಗ ಈಗ ಮಾಡ ಪಾಪನಿಗೆ ಇಸ್ಬೇಕಂತೆ.
ಆ ಪಾಪು ಪಾಪ ಅಳ್ತಿದೆ ಅಲ್ಲಿಂದ, ನೋಡೋಣ ಏನ್ ಮಾಡ್ತಾರೆ ಅಂತ.
ಪ್ಯಾರಾಚೂಟ್ ಇಟ್ಕೊಂಡಿದ್ರೆ ಇಲ್ಲೇ ಹಿಂಗೆ ಟಕ್ ಅಂತ ಆಡ್ಬಿಡುತ್ತೆ.
ನೀನು ಸ್ವಲ್ಪ
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲಿ ಮಸಾಲಾ ಪಾಪಡ್,
ಏನ ಸ್ಪೆಷಲ್ ನಿಮ್ಮ ಅಂಗಡಿದು?
ಮೆಣಸಿನಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ, ಬನಾನ ಬಜ್ಜಿ, ಮತ್ತೆ ಪಾನಿಪುರಿ, ಮಸಾಲೆ ಪುರಿ.
ಅದೇನು ಅಣ್ಣ ಹಪ್ಪಳ ಅಷ್ಟು ದೊಡ್ಡದಿದೆಯಲ್ಲ?
ಅದು ಡೆಲ್ಲಿ ಮಸಾಲೆ ಪಾಪಡ್ ಅಂತ ಅದ್ರ ಹೆಸರು.
ಹೌದಾ? ಸ್ಪೆಷಲ್ ಅಂತೆ, ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಇದು ಬಾಳೆಕಾಯಿ ಬಜ್ಜಿ. ಒಂದ್ ಸಾವಿರ ಕೊಟ್ಟಿದ್ದಾರೆ. ಇದು ಮೆಣಸಿನ್ಕಾಯಿ ಬಜ್ಜಿ. ಇದು ಫಸ್ಟ್ ಟೈಮ್ ನೋಡ್ತಾರೆ ನಾನು.
ಮಾಡೋರಷ್ಟೇ.
ದೊಡ್ಡದಾಗಿದೆ.
ಮಜಾ नहीं आ रहा है.
ಸೊ ಇವಾಗ ನಾವು ಡೇರ್ ಚಾಲೆಂಜ್ ತಗೋತಾ ಇದೀವಿ. ನಾನು ಮತ್ತೆ ಯಶವಂತ್ ಒಂದು ಟೀಮು, ಶ್ರೇಯಸ್ ಮತ್ತೆ ಟೀಮ್ ಮಾಡ್ತಾ ಇದೀವಿ. ಇವಾಗ ಡೇರ್ ಯಾರು ಕೊಡ್ತಾರೆ, ಏನ್ ಮಾಡ್ತಾರೆ ಅಂತ ನೆಕ್ಸ್ಟ್ ಹೇಳ್ತೀವಿ. ಮಗ ನಿಗ ಡೇರಾ I mean
Sorry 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 sorry.
I mean ನೀವು ಫಸ್ಟ್ ಮಾಡ್ತಾರೆ, ನಾವು ಫಸ್ಟ್ ಮಾಡಿ.
ಔಟ್ ಸೈಡ್ ಆಗಿದ್ರಿಂದ ರಾಮನಗರ ಹೆಂಗೆ ಅಂತ ಗೊತ್ತು.
ನೀವೇ ಫಸ್ಟ್ ಏನ್ ಗೊತ್ತಾ, ರಾಮನಗರ ಗೊತ್ತಿರೋರೇ ಫಸ್ಟ್ ಮಾಡ್ಬೇಕು. ಸೊ ನೀವೇ ಫಸ್ಟ್ ಮಾಡಿ.
ಮಚ್ಚ ಮಚ್ಚ ಅದು
ಫಸ್ಟ್ ಇವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ. Let's take the challenge. ನಾವ್ ಇವಾಗ ನಾವು ಕೊಡ್ತಿರೋ ಫಸ್ಟ್ ಚಾಲೆಂಜ್ ಏನು ಅಂದ್ರೆ, ಇವ್ರಿಗೆ ಸ್ಟ್ರೇಂಜರ್ ಹತ್ರ ಹೋಗಿ ಒಂದ್ ಫೋಟೋ ತಗೊಂಡ್ ಬರ್ಬೇಕು. ಅವ್ರು ಅವ್ರು ಯಾರು ಏನು ಅಂತಾನು ಗೊತ್ತಿರ್ಬಾರ್ದು ಇವ್ರಿಗೆ. ಸ್ಟ್ರೇಂಜರ್ ಹತ್ರ ಹೋಗಿ ಒಂದ್ ಫೋಟೋ ತಗೋಬೇಕಷ್ಟೇ. ಡೀಲ್? Deal start.
ನಾವೊಂದು ಯೂಟ್ಯೂಬ್ ಚಾನೆಲ್ ಮಾಡ್ತಾ ಇದೀವಿ, ಬ್ಲಾಗ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ಏನಿಲ್ಲ, ನಮ್ಮ ಹುಡುಗ ಒಂದ್ ಡೇರ್ ಕೊಟ್ಟಿದ್ದಾರೆ.
ಒಂದೇ ಸಲ ಯೂಟ್ಯೂಬ್ ಚಾನಲ್ ಅಂದ್ಬಿಟ್ರೆ ಹೆಂಗೋ ಫೋಟೋ ಕೊಡ್ತಾರೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಣ್ಣ, ಪಾಪ್ಕಾರ್ನ್ ಹೆಂಗಣ್ಣ? ಹತ್ತು ರೂಪಾಯಿ. ಅಣ್ಣ, ನಾವೊಂದು ಯೂಟ್ಯೂಬ್ ಬ್ಲಾಗ್ ಮಾಡ್ತಾ ಇದೀವಿ. ಅದಕ್ಕೆ ಏನಿಲ್ಲ, ನಮ್ಗೆ ಒಂದ್ ಡೇರ್ ಕೊಟ್ಟಿದ್ದಾರೆ. ಒಂದ್ ಸ್ಟ್ರೇಂಜರ್ ಹತ್ರ ಒಂದ್ ಫೋಟೋ ಅಂತೆ. ಏನಿಲ್ಲ, ನಿಮ್ಮ ಹತ್ರ ಒಂದ್ ಫೋಟೋ ತಗೋಬೇಕಣ್ಣ ಅಷ್ಟೇ. ಫೋಟೋ ಕೊಡ್ತಾರೆ. ಆಗ್ಲಿಂದ ಕೇಳಿದಕ್ಕೂ ಅಟ್ಲೀಸ್ಟ್ ಈಗ ಒಂದ್ ಫೋಟೋ ಸಿಗ್ತಾ ಇದೆ ನಮ್ಗೆ.
ಕೊನೆಗೆ ಹುಡುಕ್ಬಿಟ್ರಲ್ಲ.
ನೋಡ ಅಲ್ಲಿ.
ಕೊನೆಗೂ ಸಿಕ್ಕಿದ್ರೆ ಅಣ್ಣ ಫೋಟೋ ತಗೋತಾ ಇದಾರೆ.
ಬೇಗ ತಗೊಳ್ಳ.
First year completed.
At least challenge complete ಆಗಿದೆ ಲಾಸ್ಟ್ ಆದ್ರೂ. ಈಗ ನೋಡಿ ಬನ್ನಿ, ಅವ್ರು ಕೊಡ್ತೀವಿ ಒಂದ್ ಡೇರ್ ಸರಿಯಾಗಿರೋದ್ನ. ಪಾಪ್ಕಾರ್ನ್ ಹತ್ರಕ್ಕನೇ ಹೋಗು, ಬೇರೆ ಹತ್ರಕ್ಕನೇ ಹೋಗು, ಅವನ ಹತ್ರ ಒಂದ್ ಪ್ರಾಡಕ್ಟ್ ಇಸ್ಕೊಂಡು ಹತ್ತು ರೂಪಾಯಿಗಾನೆ ಸೇಲ್ ಮಾಡ್ಬಿಟ್ಟು ಬಂದ್ಬಿಡು. ಬೇರೆಯವ್ರಿಗೆ, ಆ ಬೇರೆಯವ್ರಿಗೆ ಅವ್ರ ಹತ್ರ ಇದ್ದಿ ಆ ಲಾಭ ನೀನ್ ತಗೋಬೇಡ, ಅವ್ರಿಗೆ ಕೊಟ್ಬಿಡ್ ಬಾ.
ಹೋಟೆಲ್ ಅವ್ನ ಅಂಗಡಿ
ಏನಾದ್ರು ತಗೋಬೋದಾ ಇಲ್ಲ ಪಾಪ್ಕಾರ್ನ್ ತಗೋಬೇಕಾ?
ಏನಾದ್ರು ಓಕೆ.
ಏನಾದ್ರು
ಏನಾರ ತಗೋ.
ಸರಿ ಆಯ್ತು.
ಸ್ವಲ್ಪ ಕ್ರೌಡ್ ಕ್ಲಿಯರ್ ಆಗ್ಲಿ, ಆಮೇಲೆ ಕೇಳುವ ಅಣ್ಣ. ಇವಾಗ ಡೇರ್ ತಗೊಂಡಿದೀವಿ ನಾವು, ನಿಮ್ ಅಂಗಡಿ ಏನಾದ್ರು ತಗೊಂಡು ನಾವು ಸೇಲ್ ಮಾಡ್ತೀವಿ ಅಂತ.
ಮಾಡಿ.
ಇಲ್ಲ ಮಾಡ್ತಾ ಇದೀವಿ.
ಓಕೆ ಓಕೆ
ನೋಡೋಣ ಎಂತ ಪಾಡ್ ಬತ್ತಪ್ಪ.
Ice cream ice cream ice cream ಅಣ್ಣ ಬನ್ನಿ ಅಣ್ಣ, ಐಸ್ ಕ್ರೀಮ್ ಬನ್ನಿ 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 ಅಣ್ಣ, ಇಲ್ಲಿ ನಮ್ಗೆ ಬನ್ನಿ ಅಣ್ಣ, ಬನ್ನಿ ಅಣ್ಣ ಇಲ್ಲಿ. ಇಲ್ಲ, ಒಂದು ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ಯೂಟ್ಯೂಬ್ ಚಾನಲ್ ಅಂತ, ನಿಮ್ಮ ಯೂಟ್ಯೂಬ್ ಚಾನಲ್ ಅಂತ.
ಒಳ್ಳೇದಾಗ್ಲಿ, ಒಳ್ಳೊಳ್ಳೆ ಕಂಟೆಂಟ್.
Thank you ಅಣ್ಣ. ಹೌದು ಅಣ್ಣ, ಕನ್ನಡ ಚಾನಲ್ ಅಣ್ಣ ನಮ್ದು. ನಾವು ಕನ್ನಡ ಬಿಟ್ಟು ಬೇರೆ ಭಾಷೆ ಗೊತ್ತಿಲ್ಲ.
ನಿಮ್ ಕಡೆಯಿಂದ ಫ್ರೀ
ಹಾ, ಹೌದು ಅಣ್ಣ. ಹೌದು ಹೌದು ಹೌದು.
ಫ್ರೀಯಾಗಿ ಕುಡಿತೀವಿ. ಆಯ್ತು, ಎರಡು ಕುಲ್ಫಿ, ಎರಡು ಕುಲ್ಫಿ.
ಕೊಡಿ ಅಣ್ಣ.
ಯಾವ್ರಪ್ಪ?
ಅವು ಮಂಡ್ಯ ಅಣ್ಣ.
ಏ ಅಂಟಮ್ಮ ಮಾಗಡಿ.
ಅಣ್ಣ, ಹಿಂದೆ ಯಾರು ಕೊಡಿ.
ನಿಮ್ಮ ಹೆಸರು?
ಧನುಷ್ ಅಂತ ಅಣ್ಣ.
ಸೊ ಧನುಷ್ ಅವರು ನಮ್ಗೆ ಫ್ರೀಯಾಗಿ ಕುಲ್ಫಿ ಕೊಡಿಸ್ತಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ. ಬ್ಯಾಚುಲರ್ ಸಿಂಗಲ್? ಅದೇ ಸಿಂಗಲ್ ಬ್ಯಾಚುಲರ್ ಎರಡು ಒಂದೇ.
ಹೌದು ಸರಿ.
ಬೇಗ ಮಿಂಗಲ್ ಆಗ್ಲಿ, ನಿಮ್ ಯೂಟ್ಯೂಬ್ ಟೀಮ್ಗೆ ಒಳ್ಳೇದಾಗ್ಲಿ. ಸೊ ಮಂಡ್ಯದಲ್ಲಿ ನಿಮ್ಗೆ ಗೊತ್ತಿರೋ ತರ ರೈತರಿಗೆ ಮೇನ್ ಪ್ರಾಬ್ಲಮ್ ಏನಂದ್ರೆ ನಮ್ದು ಕಾವೇರಿ ನೀರು ನಮ್ಗೆ ಸಿಗ್ತಾ ಇಲ್ಲ.
ಹೌದು
ಸೊ ಇವಾಗಿನ ಯೂತ್ಸ್ ಮತ್ತೆ ಎಜುಕೇಟೆಡ್ಸ್ಗೆ ನಿಮ್ ಯೂಟ್ಯೂಬ್ ಇಂದ ಒಂದ್ ಮಾತು ಹೇಳ್ಬೇಕು ಅಂತ ಅನಿಸ್ತು.
ಹೇಳಿ ಅಣ್ಣ.
ನಾವೆಲ್ಲ ನಿರಭಿಮಾನಿಗಳಾಗ್ಬಿಟ್ಟಿದೀವಿ. ನಮ್ಮೂರಲ್ಲಿ ಹರಿಯೋ ನೀರ್ಗೆ ತಮಿಳ್ನಾಡವರು ಖ್ಯಾತೆ ತೆಗಿತಿದ್ದಾರೆ. ಸೊ ಈಗಿನ ಎಜುಕೇಟೆಡ್ಸ್ ಏನು ಟೂ ತೌಸಂಡ್ ಕಿಡ್ಸ್ ಇದೀರಲ್ಲ, ಎರಡ್ ಸಾವಿರದಲ್ಲಿ ಕರೋನಾ ಬ್ಯಾಚ್ ಗಳೆಲ್ಲ ಏನಿದ್ದೀರಾ, ಅವ್ರಿಗೆ ಸ್ವಲ್ಪ ನೀವು ಎಜುಕೇಟ್ ಮಾಡಿ. ಮಂಡ್ಯದಲ್ಲಿ ಎಷ್ಟು ರೈತರು ಕಷ್ಟ ಪಡ್ತಾ ಇದೀವಿ, ನಮ್ಗೆ ಕಾವೇರಿ ನೀರ್ ನೀಡ್ ಎಷ್ಟಿದೆ ಅಂತ. ಸೊ ನೀವೆಲ್ಲ ರೈತರ ಪರವಾಗಿ ನಿಲ್ಲಿ ಅಂತ ನಂದೊಂದು ಕೋರಿಕೆ, ಬೇಡಿಕೆ.
ಹೌದು ಅಣ್ಣ. ನಾವು ರೈತರ ಮಕ್ಳೇ ಅಣ್ಣ, ನಾವು ರೈತರ ಮಕ್ಳೇ.
ಒಳ್ಳೇದಾಗ್ಲಿ ನಿಮ್ಗೆ ರೈತರ ಮಕ್ಳೇ.
ನಿಮ್ಮ ಹೌದು ಅಣ್ಣ, ನಾವು ರೇಷ್ಮೆ ಬೆಳಿತೀವಿ.
ಹೊಲ್ದಾಗ ಯಾವ ತರ ಹೋಗಿದ್ದೀರಾ ನೀವು? ಏ ಸೂಪರ್. ನಾವು ಹೈನುಗಾರಿಕೆ ಹಾಲು ಕರಿತೀವಿ.
ಆ, ನಮ್ದು ಇದೆ. ನಿಮ್ಮ ಹೆಸರು ಅಣ್ಣ?
ಆ ವಿದ್ಯಾರ್ಥಿ ಮಿತ್ರ ಕಿರಣ್ ಅಂತ. ನಂದು ಮಾಗಡಿ ಕೆಂಪೇಗೌಡರು, ಮಾಗಡಿ.
Thank you ಅಣ್ಣ.
Thank you, ಒಳ್ಳೇದಾಗ್ಲಿ.
Thank you
Mandya ಅಂತಂದ್ರೆ
thank you ಅಣ್ಣ.
ಕೊಡಕ್ ಏನೂ ಇಲ್ಲ ನಿಮ್ಗೆ.
Thank you thank you. ಸಾಕು ಅಣ್ಣ, ಐವತ್ತು ಬೇಕಣ್ಣ.
ನಾವು ಒಂದೇ ಇರೋದು.
Thank you thank you thank you.
ಸಿಗೋಣ.
ಏನ್ ಸಂಪಾದನೆ ಮಾಡಿದ್ರು ಏನ್ ಸಂಪಾದನೆ ಮಾಡಿದ್ರಿ ಅಂತ ಕೇಳ್ತೀರಲ್ವಾ, ಸಾಕು ಗುರು, ಇದೊಂದ್ ಸಂಪಾದನೆ ಮಾಡಿದೀವಿ, ಖುಷಿ ಆಗೋಯ್ತು. Thank you. Next ಏನೋ ಚಾಲೆಂಜು ಏನಪ್ಪಾ?
ನಿಮ್ಗೆ ಎಷ್ಟು ಐಟಮ್ ಇಷ್ಟ ಬರ್ತದೆ ಎತ್ಕೋಬಹುದು. ಆದ್ರೆ ಆ ಐಟಮ್ ಎತ್ಕೊಳ್ಳೋದು ನೂರು ರೂಪಾಯಿ ಒಳಗಡೆನೆ ಇರ್ಬೇಕು. ನೂರು ರೂಪಾಯಿ ಮೇಲಿದ್ರೆ ನೀವು ಪೇ ಮಾಡ್ಬೇಕು. ನೂರು ರೂಪಾಯಿ ಒಳಗಡೆ ಇದ್ರೆ ಯಾವ್ದೋ ಒಂದು ಅಂದ್ರೆ ಟೋಟಲ್ ನೂರು ರೂಪಾಯಿ ಇರ್ಬೇಕು ಪ್ರೈಸು, ಇದ್ರೆ ನಾವು ಪೇ ಮಾಡ್ತೀವಿ. ಓಕೆ, ನಿಮ್ ಟೈಮ್ ಈಗ ಸ್ಟಾರ್ಟ್ ಆಗುತ್ತೆ. ಅವ್ರನ್ನ ಏನು ಕೇಳಬಾರ್ದು ಪ್ರೈಸ್ ಎಷ್ಟು ಅಂತ.
ಅವ್ರು ಸೆಲೆಕ್ಟ್ ಮಾಡಿರೋ ಪ್ರೈಸ್ ಹೇಳ್ಕೊ ಹೋಗಿ ಒಂದೊಂದೇ. ಎಲ್ಲ ನೂರು ರೂಪಾಯಿ ಅಲ್ಲ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಹಂಗಾರೆ ಯಾವ್ದ್ ಬೇಕು ತಗೊಳ್ಳಿ.
ಹಂಗಾರೆ ನಿಮ್ಗೆ ಇಷ್ಟ ಬಂದಿ ತಗೊಳ್ಳಿ ಆಂಟಿ. ಯಾವ್ದು ಒಂದು ಮೂರಲ್ಲಿ ಒಂದು ಯಾವ್ದಾರ ಚಾಯ್ಸ್ ಮಾಡಿ.
ಆ ಮೂರಲ್ಲಿ ಒಂದ್ ಯಾವ್ದು.
कितने तेजस्वी लोग हैं हमारे पास, कितने शानदार विचार रखते हैं जी। और कुछ लोग मनोरंजन भी करवाते हैं।